ಫಸ್ಟ್ ಆಫ್ ಆಲ್ ಹೆಣ್ಮಕ್ಳಿಗೆ ಗೌರವ ಕೊಡೋದ್ ಕಲ್ತ್ಕೊಂಡು ಏನದು ನಾನು ಮೂರು ದಿವಸದ ಫೋನ್ ಮಾಡ್ತಿದ್ದೀನಿ ಚಿತ್ರ ಫೋನ್ ಎತ್ತಿಲ್ಲ ನೋಡಿ ಅದು ಡೈಲಾಗ್ ಗಂಗ ಅವ್ರಿಗೆ ಲಾಂಗ್ ಹಿಡಿಯೋದು ಏನೋ ಏನಿದ್ಯೂ ಹೆಣ್ಮಕ್ಳಿದ್ರೆ ನಾನ್ ಯಾವತ್ತಿದ್ರು ಹೆಣ್ಮಕ್ಳು ಪರ ನಿಂಗ್ ಚೆನ್ನಾಗ್ ಗೊತ್ತು ನೀನ್ ಏನ್ ಮಾಡ್ತಿದ್ಯಾ ಗೊತ್ತಾಗ್ತಿದ್ಯಾ ನಿಮಗೆ ಮಗ ನಾನು ನಿಂತ್ಕೊಂಡು ಪ್ರತಿ ಹೆಜ್ಜೆಗೂ ನಾನು ನಿನ್ ಕೈ ಹಿಡ್ಕೊಂಡು ನಡೆಸಿದೆ ಹೆಣ್ಮಕ್ಳು ಫಸ್ಟ್ ಗೌರವ ಕೊಡತ್

ಡಬ್ಬಿಂಗ್ ಅಲ್ಲಿ ನೋಡಿಲ್ವಾ ಮ್ಯಾಮ್ ನೀವು ಸುದೀಪ್ ಅವ್ರು ಹೇಳೋದ್ ನೋಡಿಲ್ವಾ ನೀವು ಡಬ್ಬಿಂಗ್ ಅಲ್ಲಿ ನಂಗೆ ಈ ಬ್ಯಾನರ್ ಹಾಕ್ಬಿಟ್ಟು ಈ ತರ ಬ್ಯಾನರ್ ಮಾಡಿಸ್ಬಿಟ್ಟೆ ಅನ್ಬಿಟ್ಟು ನಾನ್ ಹೆಣ್ಮಕ್ಳನ್ನ ಬಿಟ್ಬಿಡಲ್ಲ ಸುರಿ ಈ ಬ್ಯಾನರ್ ಬೇಡ ನಾನು ಇದು ಬೇಡ ಫಸ್ಟ್ ಆಫ್ ಆಲ್ ಹೆಣ್ಮಕ್ಳ ಬಗ್ಗೆ ಈ ನೆಗೆಟಿವ್ ಆಗಿ ಮಾತಾಡಿದ್ರೆ ತೆಗಿಬೇಕು ತೆಗಿದೆ ಹೋದ್ರೆ ನೀನ್ ಇದು ರಿಕ್ವೆಸ್ಟ್ ಅನ್ಕೊಂತೀಯ ಕಮೆಂಟ್ ಅನ್ಕೊಂತೀಯ ನಾನು ಮಾಡ್ಬೇಕಾದ್ರೆ ಕಾಕ್ರೋಚ್ ಅವ್ರ ಡೈಲಾಗ್ ನೀವು ಹೋಗ್ಲಿಲ್ವಾ ಹೋಗ್ಲಿಲ್ವಾ ಇರ್ಲಿಲ್ಲ

ಫೋನ್ ಮಾಡಿದ್ರೆ ಫೋನ್ ರಿಪ್ಲೈ ಮಾಡಲ್ಲ ಅಂದ್ರೆ ನಾನೇನ್ ಇಲ್ಲೇನಗುರಿ ನೀನು ರಿಕ್ವೆಸ್ಟ್ ಆರ್ಡರ್ ನೀನ್ ಬಿಡು ಜಾಸ್ತಿ ಮಾತಾಡ್ಬೇಡ ಅಷ್ಟೇಟ್ ಮಾಡ್ ಮಾತಿಲ್ಲ ಸುರೇ ಇನ್ನೇನ್ ಮಾಡ್ತೀವೋ ನನ್ ಗೊತ್ತಿಲ್ಲ ನೋಡುವ ಾರೆ ಫಿಲಂ ಚೆಕ್ ಹೋಗಿ ನಾವು ಫಿಲಮೇ ನಿಲ್ಲಿಸ್ತೀನಿ ಅದೇನ್ ಮಾಡ್ಕೊಂತ ಮಾಡ್ಕೋ ನೋಡ ಬಿಡೋಣ ನೋಡೋಣ ಹಾ ಏನು ಬರಬೇಕು ಇಷ್ಟೊ ಬಾಯಿಲ್ಲಿ ಏನು ಬರಬೇಕು ಕೇಳು ಕೌನ್ಸಿಲ್ ಬಟ್ಟೆ ನಿಮ್ಮತ್ರ ನಾನು ಇಲ್ಲಿ ನಿಮ್ಮತ್ರ ಆಫೀಸರ್ ಅಂತ ಕೇಳ್ಕೊಂತಿದ್ದೀನಿ ನಿಮ್ಮ ಆಫೀಸ್ ಅಲ್ವಾ ಏನು ಮಕ್ಕಳಿಗೆ ಗೌರವ ಕೊಡೋಕನಿ ಆಯ್ತು ಗೌರವ ಬಟ್ಟಿ ನಿಮ್ಮ ಆಫೀಸ್ ಅಲ್ವಾ ನನ್ನ ಆಫೀಸ್ ಮತ್ತೆ ಏನು ಮತ್ತೆ ನಿಮ್ಮ ಒಬ್ಬ ಡೈಲಾಗ್ ಡೈಲಾಗ್ ತರ ತಗೊಳ್ಳಿ ಮನ್ ಸಿನಿಮಾ ಸಿನಿಮಾ ತರ ತಗೊಳ್ಳಿ ನೀನು ಕ್ಯಾರೆಕ್ಟರ್ ಓಕೆ ಮಾತ್ರ ಆ ಡೈಲಾಗ್ ನೀನು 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 ಬನ್ನಿ ನನ್ನ ಕೇಳೋದಾಗಿತ್ತಲ್ಲ ನಿನ್ನ ನಿನ್ನಿಂದ ನಾನು ನಿಮಗೆ ಫೋನ್ ಮಾಡ್ ನಾನು ನಾನು ಇಷ್ಟೊ

ನೀನು ಪಿಕ್ಚರ್ ನಿಮ್ಗೆ ಏನಾದ್ರು ಅನ್ಸುತ್ತಾರೆ ಅಲ್ಲಿ ಬ್ಯಾನ್ ಮಾಡ್ಬಿಡು ನಾನೇ ಹೇಳ್ತಿದ್ವ ನೀವು ತಪ್ಪಾಗ ಅನ್ಸುತ್ತೆ ಒಂದ್ ಹೆಣ್ಣಿಗೆ ಎಷ್ಟೊಂದು ಗೌರವ ಕೊಟ್ಟಿ ಮಂಡ್ರು ಮಾಡ್ತಿದ್ಯಾ ಒಂದ್ ಹೆಣ್ಣಿಗೆ ಒಂದ್ ರೇಪ್ ಆದಾಗ ನೀನೇ ಬಂದ್ ಮಂಡ್ರು ಮಾಡ್ತೀರ ತಾನೆ ಅಷ್ಟು ಗೌರವ ಕೊಟ್ಟಿದ್ದೀನಿ ನಾ ಕ್ಯಾರೆಟ್ ಗೆ ಮತ್ತೆ ನೀನ್ ಹಿಂಗ್ ಮಾಡಿದ್ರೆ ನೀನು ಸೀನಲ್ಲಿ ಒಂದ್ ಹುಡುಗಿಗೆ ತೊಂದ್ರೆ ಆದಾಗ ನಾನ್ ಮಾಡ್ರು ಮಾಡ್ತೀನಿ ಆ ಟೈಮ್ ಅಲ್ಲೂ ನಾನು ಹೇಳ್ತೀನಿ ಯಾವ್ದೇ ಒಂದ್ ಹೆಣ್ಗೆ ಏನೇ ತೊಂದ್ರೆ ಆದ್ರೂ ಅಲ್ಲಿ ಯಶಸ್ವಿನಿ ಗೌಡ ಇರ್ತಾಳೆ ಅಂತ ನಿಧಾನ ವಿಷಯ ನಿನ್ನ ಹತ್ರ ಒಂದ್ ರೋಡಿ ಬಂದಾಗ ನಿನ್ನ ಹತ್ರ ನೀನೆ ತಿನ್ನಿಸ್ಬಿಟ್ಟಿ ನೀನ್ ಬೆಳೆಸ್ಬಿಟ್ಟಿ ಇವಾಗ ಅವ್ನು ಬೆಳೀಬೇಕಂತ ನೀನ್ ಹೊಡಿತಾನೆ ಕ್ಯಾರೆಕ್ಟರ್ ಹಂಗಿರದ ಕ್ಯಾರೆಕ್ಟರ್ ನೋಡೋಣ ನೀನು ಒಂಬತ್ತು ನಿನ್ ಪ್ರಕಾರ ಆಯ್ತು ಇದಕ್ಕೆ ಬರ್ತೀನಿ ಚಿತ್ರ ಏನಾರು ಒಂಚೂರಲ್ಲಿ ಏನಾರು ಕೇತದಾಗಿ ಇತ್ತು ಅವ ನೀನು ಮಾಡು ಫಸ್ಟ್ ಡೇನೇ ನಾನು ಶೋ ಮಾಡು ಅದೇ ನಾನು ಫಸ್ಟ್ ಮಗಳ ನೋಡಿ ನೀನು ಮಾಡು ನೀ ವಿವಾದಕ್ಕೆ ಅಂತಿದ್ದಲ್ಲ ಫೋನ್ ಇತ್ತಲ್ಲ ಅಂತಾರೆ ಲೇಡಿಗಳನ್ನು ಇದು ಮಾಡ್ತೀವಿ ಜನ ಲೇಡೀಸ್ ಫೋನ್ ಮಾಡ್ತೀರೆ ಏನಕ್ಕಾ ಇದು ಡೈಲಾಗು ಏನು ಅಂತಾರೆ ನಾನು ಏನು ಮಾಡಬೇಕು ಏಳು ದಿನದಿಂದ ಫೋನ್ ಮಾಡ್ತೀನಿ ಇವ ಫೋನ್ ಎತ್ತುತಾ ಕೇಳಪ್ಪ ಟ್ರೈಲರ್ ನೋಡಿದ್ಕೊಂಡು ಫೋನ್ ಮಾಡ್ತೀಯಾ ನೀನು ಗೌರವ ಇರಬೇಕಪ್ಪ

ಡೈಲಿ ಚಿತ್ರ ಏನಾದ್ರು ಏನೋ ಒಂದು ತಾರೀಕು ಏನು ಏನಂತ ಗೊತ್ತಾಗ್ತಾ ಇಲ್ಲ ಏನಂತ ಗೊತ್ತಾಗ್ತಾ ಇಲ್ಲ ನನ್ಗೊಂದು ಸರ್ ಇದು ಏನಂದ್ರೆ ಪಿಕ್ಚರಲ್ಲಿ ಬಂದೆ ಪಿಕ್ಚರ್ ಪಿಕ್ಚರ್ ಥರ ತಗೋಬೇಕು ಇದನ್ನು ಅರ್ಥ ಆಯ್ತಾ ಇವಾಗ ಒಂದು ಡಾನ್ ಹತ್ರ ಒಂದು ಡಾನಲ್ಲಿ ಒಂದು ನಾಲ್ಕು ಜನ ಇಡ್ತಾರೆ ಅಂತ ತಿಳ್ಕೊಳ್ಳಿ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿ ನೀವಾದ್ರೂ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು ನಿಮ್ಮ ಕೈಯತ್ ಮುಗಿತೀನಿ ತುಂಬ ಕಷ್ಟದಲ್ಲಿ ಮುಗಿತೀನಿ ಒಬ್ಬ ಡಾನ್ ಹತ್ರ ಏನು ಮಾಡ್ತಾನೆ ಒಂದು ಡಾನ್ ಬಂದು ಒಂದು ಮಲ್ರು ಮಾಡ್ತಾನೆ ಮಲ್ರು ಮಾಡಿದಾಗ ಏನೋ ಒಂದಿಷ್ಟು ದುಡ್ಡು ಬರ್ತೈತೆ ಜೊತೆ ಇರೋನ ಅಜೀಪ್ ಮಾಡಾಕ್ಬಿಡ್ತಾರೆ ಆ ಅಜೀಪ್ ಮಾಡೋರು ಆ ನಾ ಮೂರು ಜನನು ಡಾನ್ ತರಿಸಿ ಹೊಡಿತಾರೆ ಡಾನ್ನ ತಿರ್ಸಿ ಹೊಡಿಬೇಕಾದ್ರೆ ಮರ್ಯಾದೆ ಕೊಡ್ತಾರೆ ಮಂಗಳ ಅರ್ಥ ಮಾಡ್ತಾರ ಹೆಂಗ್ ಹೊಡಿತಾರೆ ಹೇಳಿ ನೀವು ಹೇಳಿ ಎಲ್ಲರೂ ಆಗಿರೋ ಮಾಡಿ ಇವಾಗ ಚಿತ್ರಾನು ಒಂದು ಡೈಲಾಗ್ ಕೊಡಿದಾರೆ ತಲೆ ಲಾಂಗ್ ಹಿಡಿಯೋ ಬಿಟ್ಬಿಟ್ಟು ತಲ್ವಾರ್ ಹಿಡಿಯಾದ್ ಬಿಟ್ಬಿಟ್ಟು ತಲೆ ಹಿಡಿಯೋ ಅಂತಾರೆ ಅದು ಪಿಕ್ಚರ್ ತರ ತಗೋಬೇಕಲ್ ಸೆನ್ಸರ್ ಅಲ್ಲಿ ಎಲ್ಲ ಮ್ಯೂಟ್ ಮಾಡಿದ್ದೀನಿ ಅದನ್ನೆಲ್ಲ ಪಿಚ್ಚರ್ ತರ ತಗೊಳ್ಳಿ ನಮ್ಮನೆಲ್ಲ ಅಮ್ಮ ಇದ್ದಾರೆ ನನ್ನ ಇದ್ದಾಳೆ ನನ್ನ ಮಗಳ ಇದ್ರೆ ನನ್ನ ಎಲ್ಲ ನಾನು ಹಂಗ ದಯವಿಟ್ಟು ಇವತ್ತು ಹೆಣ್ಮಕ್ಳ ನಂಗೆ ತುಂಬಾ ಗೌರವ ಅಕ್ಕ ಏನೋ ಬಂದು ಹೇಳ್ತಾ ಇದ್ದಾರೆ ಅಂತ ದಯವಿಟ್ಟು ನೀವಂಗೆ ತಿಳ್ಕೋಬೇಡಿ ಪಿಚ್ಚರ್ ನೋಡಿ ಪಿಕ್ಚರ್ ನೋಡಿ ಯಾವ ಥರ ಸಂಭಾಷಣೆ ಕೊಟ್ಟಿದ್ದೀನಿ ಅಂತ ನೀವು ನೋಡಿ ಏನಾರೋ ತಿಳ್ಕೊಂಡು ಏನೋ ಮಾತಾಡೋದು ಇಷ್ಟು ದಿನ ಚೆನ್ನಾಗಿ ಇರೋದು ಯಾರಾದ್ರು ಮಾಡ್ತಾ ಇದ್ದಾರೆ ನನಗೆ ಹಿಂದೆಯಿಂದ ನನಗೆ ಏನಂತ ಗೊತ್ತಾಗ್ತಾ ಇಲ್ಲ ತುಂಬ ಡೈಲಿ ಫೋನ್ಗಳು ಬರ್ತೈತೆ ಈ ಥರ ಏನೋ ಮಾಡಬಾರ್ದು ತುಳಿಯೋಕ್ಕೆ ನೋಡ್ತಾ ಇದ್ದಾರೆ ಒಟ್ನಲ್ಲಿ ನನ್ನ ತುಳಿಲಿ ಅದೇನಾಗ್ಲಿ ನಾನು ಜೀವಕ್ಕೆ ಇವತ್ತಿಗೂ ನಾನು ಅದೇನೇ ಅದೇನಾಗಲಿ ಗುರು ನನ್ನ ಎದುರಿಸೋನು ಅವ್ನ ಕಣ್ಣಲ್ಲಿ ನನ್ನ ಭಯ ಇರಬಾರ್ದು ನನಗೂ ಭಯ ಇರೋಲ್ಲ ನಾನು ಯಾವನು ಹತ್ತು ಜನ ಅಕೌಂಟ್ ಬಿಲ್ಡಪ್ ಮಾಡ್ದವನು ಬಂದವನಲ್ಲ ನಾನು ಹಿಂಗೆ ಹಿಂಗಿಂದ ಬಂದು ಬೆಳೆದಿದ್ದೀನಿ ಅದೇನ ತುಳಿಯಂಗೆ ತುಳ್ಕೊಳ್ಳಿ ಅಷ್ಟೇ ನನಗೆ ತುಂಬಾ ಕಷ್ಟಪಟ್ಟು ಮಾಡಿದ್ದೀನಿ ಮನೆ ಮಟ್ಟ ಇಟ್ಟು ಮಾರಿದೀನಿ ಏನಕ್ಕೆ ಗುರಿ ಎತ್ತ ನೂರಂಟ್ ಕೆಲಸಗಳೈತಾ ಅಂದ್ರೆ ಆನ್ಸರ್ ಮಾಡ್ಕೈ ಚಿತ್ರನೂ ಮನೆ ಫೋನ್ ಮಾಡಿದ್ಲು ಇವಳು ಫೋನ್ ಮಾಡಿದ್ಲು ನಾನು ಎತ್ತಕ್ಕಾಗಿತ್ತ ಏನಮ್ಮ ಮಾಡ್ತಾ ಮಾಡಿಲ್ವಾ ಇಪ್ಪತ್ತಾರೀ ಇಪ್ಪತ್ತೈದು ರಿಲೀಸ್ ಐತೆ ಹಿಂಗೆಲ್ಲ ಒಬ್ಬೊಬ್ರು ಟ್ಯಾಕ್ಸ್ ಕೊಡ್ತಾ ಇದ್ದಾರೆ ನಾವು ಎಲ್ಲ ಆಗೋದು ಹೇಳಿ ಇಪ್ಪತ್ತನೇ ತಾರೀಕು ಪಿಚರ್ ಜಯಣ್ಣ ತೊಗೊಂಡಿದ್ದಾರೆ ಜಯಣ್ಣ ಕಮ್ಮೇಶ್ ಅವರು ಅವರು ತೊಗೊಂಡು ಅವರೇ ರಿಲೀಸ್ ಮಾಡ್ತಾ ಇದಾರೆ ಎಲ್ಲೂ ಹೋಗೋದು ಹೇಳಿ ನಾವು ಹೆಂಗಮ್ಮ ತಪ್ಪಾಗ್ತೈತೆ ಅಮ್ಮ ಇವಾಗ ಒಂದ್ ಮರ್ಡರ್ ಮಾಡ್ತೀನಿ ಇವಾಗ ನಾನು ಮರ್ಡರ್ ಮಾಡ್ತೀನಿ ಅಮ್ಮ ನಿನ್ ಆರ್ತಿ ಎತ್ಪಿಟ್ಟಿ ಬಾಮ ಅಂತ ಹಿಂಗೇ ಚಿತ್ರನ ಚಂದಾಗಿದ್ದಾಗ ಇವ್ಳೆ ಇವಳ ಯಾವಾಗ ನಾನು ಬಿಟ್ಟು ಇವಳ ಅಷ್ಟಿಂದ ಅಂತ ನಾನ್ ಮಾತಾಡೋ ಹೌದಾ ಇಲ್ವಾ ಕಾನ್ಸೆಪ್ಟ್ ಅಂಗೆ ತಾನೇ ಇರೋದು ಚಂದಾಗಿದ್ದಾಗ ಎಲ್ರು ಚಂದಾಗೆ ಇರ್ತಾರೆ ಸರ್

ಯಾರಾದ್ರೂ ಸಿನಿಮಾ ನೋಡಿ ಸರ್ ಸರ್ ಚೇಂಬರ್ ಚೇಂಬರ್ಗೆ ತೋರಿಸ್ತೀನಿ ನಾನು ಹಾಕೊಂಡು ಎಲ್ಲರೂ ಇವನು ತಂದ ನೋಡಿ ಇನ್ಕ್ಲೂಡ್ ಫಸ್ಟ್ ತೋರ್ಸೋದೇ ನಾನು ನಿಮ್ಗೆ ತೋರಿಸ್ತದೆ ನಿಮ್ಗೆ ಅನ್ಸುತ್ತೆ ನೀವು ಮಾತಾಡಿ ಅಭಿಪ್ರಾಯ ಮಾಡಿ ನಾನು ಇವತ್ತಿಗೆ ಯಾರಿಗೂ ಪಿಕ್ಚರೇ ತೋರಿಸಿಲ್ಲ ಸರ್ ನನ್ನ ಮನೆಯವ್ರಿಗೆ ತೋರಿಸಿಲ್ಲ ಸರ್ ನನ್ನ ಪಿಚರು ನಾನು ನನ್ನ ಮನೆಯವ್ರಿಗೆ ತೋರಿಸಿಲ್ಲ ಸರ್ ಪಿಕ್ಚರ್ ಯಾರಿಗೂ ತೋರಿಸ್ಬೇಕು ಸರ್ ಚಿತ್ರಕ್ಕೆ ಅವತ್ತೊಂದು ಕಂಟ್ರಿ ನಾನು ಇವತ್ತವರೆಗೂ ನಾನು ಒಂದು ಕ್ಯಾರೆಕ್ಟ್ ಅಂದರೆ ಕ್ಯಾರೆಕ್ಟ್ರೂ ರಿವೀಲ್ ಮಾಡಿಲ್ಲ ಸರ್ ಪ್ರತಿಯೊಬ್ಬರಿಗೂ ರಿವೀಲ್ ರಿವೀಲ್ ಮಾಡಿಲ್ಲ ನಿನ್ನ ಕ್ಯಾರೆಕ್ಟರ್ ಸೂಪರ್ ಆಗಿತ್ತು ಬಂದ್ ಮಾಡ್ತೀರ ಅಂತಲೇ ಕೇಳಿ ಮಾಡ್ತಿರೋದು ಒಬ್ಬೊಬ್ರು ನಾನು ಕ್ಯಾರೆಕ್ಟರ್ ಎಲ್ಲ ರಿವೀಲೇ ಮಾಡೋಕಾಗಿಲ್ಲ ನಿನ್ ಅಂತ ಅಲ್ಲಿ ಮಾಡದೇನು ಖುಷಿ ಆಯ್ತು ಇಲ್ಲ ಇಲ್ಲ ಎದ್ರಲ್ಲೂ ತೋರಿಸಿಲ್ಲ ಚಿತ್ರ ಅಲ್ಲಿ ನೋಡಿ ಇನ್ನೊಂದ್ ಕ್ಯಾರೆಕ್ಟರ್ ಐತೆ ಅದು ಸರ್ ದಯವಿಟ್ಟು ನಾನು ಕೇಳ್ಕೊಂಡು ನಿಮ್ಮನ್ನೆಲ್ಲ ಒಂದೇ ಒಂದು ದಯವಿಟ್ಟು ಇದನ್ನೆಲ್ಲ ಪಬ್ಲಿಸಿಟಿ ಪಬ್ಲಿಷಿಟಿ ಮಾಡ್ಕೊಳ್ಳಿ ಕೈಯತ್ ಮುಗೀತಾ ಇದ್ದೀನಿ ತುಂಬಾ ಕಷ್ಟದಲ್ಲಿ ಇದ್ದೀನಿ ಡೇ ಒನ್ ಇಂದ ಹಿಡಿದು ಇವತ್ತು ನೀವೇ ನಾನು ಇಟ್ಕೊಂಡು ಕೈ ಇಟ್ಕೊಂಡು ಕಾಪಾಡ್ತಾ ಇದ್ದೀರಾ плаನ್ ನೆನ್ನೇನ ಹೇಳಿದಂತ ಗೊತ್ತಾಗ್ತಾ ಇಲ್ಲ फेब्रुवारी 20th 릴ീസ് ಆಗುತ್ತೆ ನೀವು ಬಂದು ನೋಡಿ ಯಾಕಂದ್ರೆ ನೀವುಗಳೇ ನೀವು ಜನಗಳಿಗೆ ವಿಷಯನ ಪಾಸ್ ಮಾಡಬೇಕಾಗಿರೋದು ಹೇಗಿದ್ರು ಬಂದಿದ್ದೀರಾ ನೀವು ವಿಡಿಯೋ ವರ್ಗಳೋ ನೀವುಗಳೇ ವಿಶೇನ ಪಾಸ್ ಮಾಡಬೇಕು ಫಸ್ಟ್ ನೀವುಗಳು ಸಿನಿಮಾ ನೋಡಿ ಅದು ಏನು ಮೆಸೇಜ್ ಕೊಡುತ್ತೆ ಅನ್ನೋದನ್ನ ನೋಡ್ಬಿಟ್ಟು ನೀವು ಮೌಟ್ ಆಫ್ ಮಾಡಬೇಕಾಗುತ್ತೆ ಸೊ ಫೆಬ್ರವರಿ ಇಪ್ಪತ್ತು ದಯವಿಟ್ಟು ಫಿಲಂ ನೋಡಿ ಆಮೇಲೆ ಜಡ್ಜ್ ಮಾಡಿ ಫಿಲಂ ಆಯ್ತು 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 ಸರ್ ಒಳ್ಳೆಯದಾಗ್ಲಿ ಎಲ್ಲ ನೋಡಿ ಎಲ್ಲ ಒಂಥರ ಟೈಮ್ ದಯವಿಟ್ಟು ಇದು ಎಲ್ಲو ವೈರಲ್ ಮಾಡಿದಂಗಿರಿ ದಯವಿಟ್ಟು ಸುಮ್ಮನೆ ನನಗೆ ಗಾರ್ಡ್ ಬರ್ತಾ ಇತ್ತು ಎಲ್ಲ ಕಡೆಯಿಂದಲೂ ಏನು ಮಾಡೋ ಸರ್ ಇತ್ತು ಒಂದು ಕಷ್ಟಪಟ್ಟು ಈ ಥರ ಒಂದು ಸಮಾಜದಲ್ಲಿ ಇಡೀ ಅಂಡ್ರೋಡ್ ಪಿಚ್ಚರ್ ಹೆಸರು ಅಂಡ್ ರೋಲ್ಡ್ನ ಕರ್ಕೊಂಡು ಬಂದು ಮಾಡಿದ್ದೀನಿ ಒಂದು ಮೆಸೇಜ್ ಇಷ್ಟು ಕಷ್ಟಪಟ್ಟು ಮಾಡ್ತಾ ಇದೀನಿ ಅಂದರೆ ಯಾರು ಅರ್ಥ ಮಾಡ್ಕೊತಾ ಇಲ್ಲ ಅಂದ್ರೆ ಏನು ಸರ್ ಇದು ನೋಡ್ಕೊಂಡಿದ್ದೆ ಮತ್ತೆ ಮುಂದೆ ಏನಾರು ದೊಡ್ಡ ಬೇರೆ ಥರ ಪ್ರಾಬ್ಲಮ್ ಅಂದ್ರೆ ಈಗ ಯಾರೊಬ್ರು ಈಗೊಬ್ರು ಬಂದ್ರು ಬರ್ತಾಯಿದ್ದೆ ಡೇವನಿಂದನೂ ಬರ್ತೈತೆ ದೇವನ್ ಇದು ಇದು ಹೊಸ್ತಲ್ಲ ನನಗೆ ಡೇವನಿಂದನೂ ಬರ್ತೈತೆ ನಾನು ಹೇಳಿಲ್ವಾ ಸರ್ ನಾನು ಹೇಳಿಲ್ವ ಅವಲ್ಲೇ ನನಗೆ ಏನೇ ಬಂದ್ರು ನನಗೆ ಇವಾಗ ಇದ್ದೀನಿ ರೌಡಿಸಮ್ ರೀಸಮ್ಮ ಸರ್ ಇಡೋ ಮುಂಚೆ ಹತ್ತು ಸಲ ಯೋಚನೆ ಮಾಡಿದೆ ಸರ್ ಕಾಲ್ ಇಟ್ಬಿಟ್ಟ ಮೇಲೆ ನನ್ಗೆ ಗೊತ್ತೋ ಏನೋ ಒಂದು ಆಗ್ತೈತೆ ಅಂತ ನೆವರ್ ಗಿವ್ ಅಪ್ ಸರ್ ನಾನು ಎಲ್ಲೂ ನಾನು ಎಲ್ಲೂ ಬಿಡ್ಕೊಳಲ್ಲ ನನ್ನ ಪ್ರಾಣ ಹೋಯ್ತಾ ಇದಾರೆ ನಾನು ಪಿಚರ್ ರಿಲೀಸ್ ಮಾಡಿಬಿಟ್ಟೆ ನಾನು ಸಾಯ್ತೀನಿ ಸರ್ ಒಂದು ವೇಳೆ ಬಂತಂದ್ರೆ ನಾನಂತೂ ಪಿಕ್ಚರ್ ರಿಲೀಸ್ ಮಾಡದೆ ಬಿಡಲ್ಲ ಅನ್ನೋ ಹೇಳ್ತೀನಿ ಅವ್ರಿಗೆ ಯಾರು ಏನು ಹೇಳಿದ್ರೆ ಗೊತ್ತಿಲ್ಲ ಪಾಪ ಇಷ್ಟು ದಿನ ನಂಗೆ ತುಂಬಾ ಅಕ್ಕ ಅವರು ತುಂಬಾ ಹೆಲ್ಪ್ ಮಾಡಿದ್ದಾರೆ ಯಾರು ಅವ್ರಿಗಿಂದ ಏನು ಹೇಳಿದ್ರೆ ಏನು ಮುಂದೆ ಗೊತ್ತಿಲ್ಲ ಈ ತರ ಒಬ್ಬರೊಬ್ಬರಾಗಿ ಹಿಂಗೆ ಬರ್ತಾ ಇದ್ದಾರೆ ನನಗೆ ಎಲ್ಲ ಚೆಂಡಾಗೆ ಇದ್ದಾರೆ ಈ ರಿಲೀಸ್ ಆಗೋ ಮೂಮೆಂಟ್ ಒಬ್ಬರೊಬ್ಬರಾಗಿ ತಿರುಗ್ತಾ ಇದ್ದಾರೆ ನನಗೆ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ತಿರ್ಲೇ ಎಲ್ಲರೂ ತಿರುಗಲಿ ನನಗೆ ಅದ್ರ ಬಗ್ಗೆ ಚಿಂತೆನೇ ಅಲ್ಲ ಸರ್ ನಾನು ನನ್ನ ಮನೆ ದುಡ್ಡು ತಂದಿದ್ದೀನಿ ತಲೆ ಡಿ ಬಸ್ ಹೇಳಿದಂಗೆ ತಲೆ ಹಿಡಿದಿಲ್ಲ ತಲೆ ಹೊಡೆದಿಲ್ಲ ಸರ್ ನಾನು ಮಾಡ್ತೀನಿ ರಿಲೀಸ್ ಮಾಡ್ತೀನಿ ಸರಿ ಸರ್ ಒಳ್ಳೆ ಥ್ಯಾಂಕ್ ಯು ಸರ್